ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತು ನೋಡಿ ನಾನು ಮಶ್ರೂಮ್ ಪಲಾವ್ ಮಾಡಿದ್ದೀನಿ. ನಮ್ಮ ಹಿರಿಯರು ಹೇಳಿದಂಗೆ ನಮ್ಮ ಆಹಾರವನ್ನೇ ನಾವು ಪರಮ ಔಷಧಿ ಥರ ನಾವು ಬಳಸ್ಕೊಬೇಕು. ನಾವು ಪ್ರತಿನಿತ್ಯ ಏನು ಸೇವಿಸ್ತೀವೋ ಅದರಲ್ಲೇ ನಮಗೆ ಎಲ್ಲ ಪೌಷ್ಟಿಕಾಂಶಗಳು, ರೋಗ ನಿರೋಧಕ ಶಕ್ತಿಗಳು ಬರೋ ಥರ ನಾವು ನೋಡ್ಕೊಬೇಕು. ನೋಡಿ, ಮಶ್ರೂಮ್ ತಿನ್ನೋದ್ರಿಂದ ನಮಗೆ ಕೊಲೆಸ್ಟ್ರಾಲು, ರಕ್ತಹೀನತೆ, ಮಧುಮೇಹ ಸಮಸ್ಯೆ ಇದಕ್ಕೆಲ್ಲದಕ್ಕೂ ಮಶ್ರೂಮು ತುಂಬ ಒಳ್ಳೆ ಪರಿಣಾಮ ಬೀರುತ್ತೆ. ಹಾಗಾಗಿ ಇದನ್ನು ನೀವು ಊಟದಲ್ಲಿ ಬಳಸ್ಕೊಳ್ಳಿ. ಇದನ್ನು ಹೇಗೆ ಮಾಡೋದು ಅಂದರೆ, ಒಗ್ಗರಣೆಗೆ ಈರುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ, ಟೊಮೊಟೊ, ಆಮೇಲೆ ಸ್ವಲ್ಪ ನೆನೆಸಿ ಇಟ್ಕೊಂಡಿರ್ತಕ್ಕಂಥ ಬಟಾಣಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಬಟರು, ಇಷ್ಟು ಇರಬೇಕು. ಆಮೇಲೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಆಮೇಲೆ ನಿಮಗೆ ಮಶ್ರೂಮು ಇದನ್ನು ನೀಟಾಗಿ ತೊಳೆದು ಕಟ್ ಮಾಡಿಟ್ಕೊಳ್ಬೇಕು. ಮತ್ತು ಒಗ್ಗರಣೆಗೆ ಮಸಾಲೆ ಪದಾರ್ಥಗಳು ಚಕ್ಕೆ, ಲವಂಗ, ಪಲಾವ್ ಎಲೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಇಷ್ಟು ನಮಗೆ ಬೇಕಾಗತ್ತೆ. ಇದಿಷ್ಟೂ ನಮಗೆ ಬೇಕಾಗಿರ್ತಕ್ಕಂಥ ಮಶ್ರೂಮ್ ಪಲಾವ್ ಮಾಡೋಕ್ಕೆ ಬೇಕಾಗಿ ಪದಾರ್ಥಗಳಾಗಿರ್ತವೆ. ಇವಾಗ ನೋಡಿ, ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು ಇದಕ್ಕೆ ಒಂದು ಬೆಣ್ಣೆ, ಆಮೇಲೆ ಎಣ್ಣೆ ಹಾಕಿ ಸ್ವಲ್ಪ ಕಾಯಿಸ್ಕೋಬೇಕು. ಇವಾಗ ನಾವು ಒಗ್ಗರಣೆ ಮಾಡೋದಕ್ಕೆ ಪಲಾವ್ ಎಲೆ, ಆಮೇಲೆ ಚಕ್ಕೆ, ಏಲಕ್ಕಿ ಒಂದೆರಡು, ಆಮೇಲೆ ಮರಾಠಿ ಮೊಗ್ಗು, ಚಕ್ರ ಮೊಗ್ಗು ಇವನ್ನ ಹಾಕಿಬಿಟ್ಟು ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಬೇಕು. ಇದಾದಮೇಲೆ ನಮಗೆ ಒಂದು ಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ ಹಚ್ಚಿಟ್ಕೊಂಡಿರ್ತೀವಿ ನೋಡಿ ಉದ್ದುದ್ದಾಗಿ, ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಮಶ್ರೂಮ್ ಪಲಾವು ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ತುಂಬ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಇವಾಗ ಇದಕ್ಕೆ ಟೊಮೊಟೊ ಹಾಕಿಬಿಟ್ಟು ಫ್ರೈ ಮಾಡ್ಕೊಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಏಕೆಂದರೆ ಟೊಮೊಟೊ ಈರುಳ್ಳಿ ಎಲ್ಲ ಬೇಯ್ಕೋಬೇಕಲ್ವ. ಇದು ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕು. ಇದು ಹಾಕೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇದೇ ಟೈಮಲ್ಲಿ ನೆನೆಸಿಟ್ಕೊಂಡಿರ್ತಕ್ಕಂಥ ಬಟಾಣಿ ಹಾಕಿಬಿಟ್ಟು ಆಮೇಲೆ ನಾವು ಮಶ್ರೂಮ್ ಕೂಡ ಹಾಕ್ಕೋಬೇಕು ಇವಾಗಲೇನೆ. ನೋಡಿ, ಮಶ್ರೂಮ್ ಕೂಡ ಹಾಕಿ ಒಂದೆರಡು ನಿಮಿಷ ನಾವು ಅದನ್ನು ಫ್ರೈ ಮಾಡ್ಕೊಬೇಕು. ಮಶ್ರೂಮ್ ಅಂತೂ ಹೆಣ್ಮಕ್ಳಿಗೆ ಭಾಳ ಒಳ್ಳೆಯದು. ಹೇಗೆ ಅಂತ ಅಂದರೆ, ಅವರು ಮೆನೋಪಾಸ್ ಆಗೋಗುತ್ತಲ್ವ, ಋತುಚಕ್ರ ನಿಂತೋದ್ಮೇಲೆ ಅವ್ರಿಗೆ ಈಸ್ಟ್ರೋಜನ್ ಲೆವೆಲು ಜಾಸ್ತಿ ಆಗಕ್ಕೆ ಶುರುವಾಗುತ್ತೆ. ಈ ಮಶ್ರೂಮನ್ನು ತಿನ್ನೋದ್ರಿಂದ ಆ ಈಸ್ಟ್ರೋಜನ್ ಲೆವೆಲ್ನ ನಮಗೆ ಅದು ಕಡಿಮೆ ಮಾಡಿ ನಮಗೆ ಬ್ರೆಸ್ಟ್ ಕ್ಯಾನ್ಸರ್ ಬರ್ದಂಗೆ ಅದು ತಡೆಗಟ್ಟುತ್ತೆ ಮಶ್ರೂಮು. ಇವಾಗ ನೋಡಿ, ನಾವು ಇದಕ್ಕೆ ಏನೇನು ಮಸಾಲೆ ಪದಾರ್ಥ ಇತ್ತಲ್ಲ, ಅದೇ ಖಾರದ ಪುಡಿ, ಧನಿಯಾದ ಪುಡಿ, ಅರಿಶಿನ ಪುಡಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ರಾ ರೈಸ್ ತೊಗೊಂಡಿದ್ದೀನಿ. ರಾ ರೈಸ್ನ ಚೆನ್ನಾಗಿ ವಾಶ್ ಮಾಡಿ ನೋಡಿ ಒಳ್ಳೆ ನೀರು ಇಟ್ಕೊಂಡಿದ್ದೀನಿ. ಅಕ್ಕಿ ಮೇಲ್ಗಡೆ 1-2 ಇಂಚು ನೀರು ಬರೋ ಅಷ್ಟು ಇಟ್ಕೊಂಡ್ರೆ ಅನ್ನ ಚೆನ್ನಾಗಾಗುತ್ತೆ. ಇವಾಗ ಇದಕ್ಕೆ ಈ ಸಮಯದಲ್ಲಿ ನಾವು ಅಕ್ಕಿನ ಹಾಕಿ ಅದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕು. 1 ನಿಮಿಷ ಅಷ್ಟು ಹಿಂಗಂದರೆ ಸಾಕು. ಜಾಸ್ತಿ ನಾವು ಅಕ್ಕಿನ ಆಡಿಸ್ಬಾರ್ದು, ಏಕೆಂದರೆ ಅದು ಮೊದಲೇ ನೆಂದೋಗಿರುತ್ತಲ್ವ, ಅದು ಬ್ರೋಕ್ ಆಗಿಬಿಡತ್ತೆ. ಹಾಗಾಗಿ ಇವಾಗ ನೀರು ಹಾಕಿಬಿಟ್ಟು ಒಂದೆರಡು ಸತಿ ಈ ಥರ ತಿರುಗಿಸಿದ್ರೆ ನಮ್ಮದು ಮಶ್ರೂಮ್ ಪಲಾವ್ ರೆಡಿಯಾಗಿಬಿಡತ್ತೆ. ನೋಡಿ, ಈ ಸಮಯದಲ್ಲಿ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮತ್ತು ಇವಾಗ ನಾವು ಇನ್ನೊಂದು ಏನು ಹಾಕಬೇಕು ಅಂದರೆ ನಿಂಬೆಹಣ್ಣಿನ ರಸ ಹಾಕಬೇಕು. ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬಂದುಬಿಡುತ್ತೆ. ಇವಾಗ ನೋಡಿ, ಕುಕ್ಕರ್ ಮುಚ್ಚಿ ಒಂದೆರಡು ವಿಷಲ್ ಕೂಗಿಸಿ. ಇವಾಗ ನೋಡಿ ಎಷ್ಟು ತುಂಬ ಚೆನ್ನಾಗಾಗಿದೆ ಮಶ್ರೂಮ್ ಪಲಾವು, ಉದ್ರುದ್ರಾಗಿದೆ, ಭಾಳ ಟೇಸ್ಟಾಗಿ ಬಂದಿದೆ, ತುಂಬ ರುಚಿಯಾಗಿದೆ. ಈ ಥರ ನೀವು ಮನೇಲಿ ಮಾಡ್ಕೊಂಡು ತಿನ್ನಬೇಕು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪಲಾವ್ದು, ಭಾಳ ರುಚಿ ಇರುತ್ತೆ. ಇದಕ್ಕೆ ಜಾಸ್ತಿ ತರಕಾರಿ ಹಾಕಿ ನಾವು ಗಾಢನೂ ಮಾಡ್ಕೋಬಾರ್ದು. ಮಶ್ರೂಮ್ ಪಲಾವ್ ಅಂತ ಅಂದರೆ ಎರಡೇ ಇಂಗ್ರೀಡಿಯೆಂಟ್ಸ್ ಸಾಕು, ಬೇಗ ಕ್ವಿಕ್ ಆಗಿಬಿಡುತ್ತೆ. ನಿಮಗೆಲ್ಲ ಇದು ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ನಮ್ಮ Krishna Amma Vlogsನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಫುಲ್ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.